गोर शिकवाडी बालासाहेब बियाच नेहरू बियाच आबार तेलंगाना भी मोटिवेशन करताने।
देखो, आपणे मालूम छ की गोरशुकवाडी गोरसेना कटमाळा एवढा मोठो भीडो पडतो, एर माई घणलो हात.
जय गोर, जय सेवालाल, जय नायक काशीनाथ। पंद्रह दार घर छोड़ता नहीं। आज हमार बोर बेटी ना बेटा ना एग्जाम रेता भी आज परसेंट थी दस परसेंट ना हम भी फोर्टी थी फोर्टी फाइव लैक्स वच्चा हम।
आणि ना काही होता डिसिजन होता आणि पण आजे लगे हमार सोबत छ. बस काय राबरेचा नाळी नाळी से संघटना असता अमेंडमेंट हमार
कारभारी छ सेन जय सेवा सुभाष.
राज्याध्यक्ष ब्या बाळासाहेब आताच रेणू आणि जे काही महाराज बापून आयाचं इंदून सेन.
जो हमारा बंजारा गोर बंजारा समाज के लिए जनजागृति के लिए जो हमारे समाज में बहुत प्रॉब्लम है, जो आज हमारा समाज फेस कर रहा है हर तांडों में, हमारे समाज को आज तक एक इंसान करके वो नाते से हमारे समाज को जो मान सम्मान मिलना चाहिए वो मिला नहीं है और इसलिए हमारा समाज अवेयर नहीं हुआ है। आज भी पहाड़ों में मैं कई तांडा घूम चुका हूँ जहाँ पर आज भी बहुत से तांडों में रोड नहीं है, पीने का पानी का फैसिलिटीज़ नहीं है। आज अगर आ, उत्तर कर्नाटका में अगर देखा जाए, जिसे हम कल्याण कर्नाटका कहते हैं, तो वहाँ पर हमारे बंजारा गोर बंजारा समाज का बहुत बुरा हालात है। तो इसीलिए हम सभी समाज अगर अवेयर है, देखो जो जागता है ना उसी को कुछ मिलता है, जो सोया हुआ उसी को कुछ नहीं मिलेगा। इसीलिए हम लोगों ने जो गोर सेना कर्नाटका स्टेट का जो टीम है, स्टेट टीम की ओर से ये रैली का आयोजन किया गया था और बहुत अच्छी तरह से सभी लोग आए और समर्थन मिला। और मुझे लगता है कि सरकार को भी समझ में आएगा और हमारे समाज की ओर उनका भी एक नज़र आएगा करके हमको भरोसा है।
ಎಲ್ರಿಗೂ ನಮಸ್ಕಾರ. ನಾನು ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆ ರಾಜ್ಯ ಕಾರ್ಯಾಧ್ಯಕ್ಷ ಕೃಷ್ಣ ಎಚ್ ಜಾಧವ್, ಕರ್ನಾಟಕ. ಆ, ಉದ್ದೇಶ ಏನಂದ್ರೆ, ಸರ್ಕಾರ ಏನು ಒಂದು ತಾರಾತೂರಿಯಲ್ಲಿ ನಾಗಮೋಹನ್ ದಾಸ್ ವರದಿ ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ, ಅದರ ವಿರುದ್ಧ ಇದು ನಮ್ಮ ಒಂದು ಹೋರಾಟ ಇದೆ. ಮತ್ತೆ ಹಿಂದಕ್ಕೆ ಬಿಜೆಪಿ ಸರ್ಕಾರ ಕೂಡ ಈ ಬಂಜಾರ ಸಮಾಜವನ್ನು ಕೆಣಕಿ ತಾವು ಕೈ ಸುಟ್ಟುಕೊಂಡಾಗಿದೆ. ಸುಮಾರು ನಲವತ್ತರಿಂದ ಐವತ್ತು ಎಂ ಎಲ್ ಎಗಳು ಸೋತಿದ್ದಾರೆ ಬಿಜೆಪಿ ಪಾರ್ಟಿಯಲ್ಲಿ. ಅವಾಗ ನಾವೊಂದು ತಾಂಡ ಬಚಾವ್ ಬಿಜೆಪಿ ಹಟಾವ್ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಕಾಂಗ್ರೆಸ್ ಏನಾದರೂ ಮುಂದಿನ ದಿನಗಳಲ್ಲಿ ಈ ನಾಗಮೋಹನ್ ದಾಸ್ ವರದಿ ಏನಾದರೂ ಸೈದ್ಧಾಂತಿಕವಾಗಿ ಜಾತಿ ಗಣತಿ ಮಾಡದೆ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಜಾತಿ ಗಣತಿ ಆಧಾರಿತವಾಗಿ ಅದನ್ನು ಮಾಡಿದರೆ ಮಾತ್ರ ನಾವು ಒಪ್ಪುತ್ತೇವೆ. ಅದು ಏನಾದರೂ ಬಿಟ್ಟು ಎರಡ್ ಸಾವಿರದ ಹನ್ನೊಂದರ ಜಾತಿ ಗಣತಿ ತಗೊಂಡು ಡಾಟಾ ಏನಾದರೂ ಕಲೆಕ್ಟ್ ಮಾಡಿ ಅದನ್ನು ಜಾರಿ ಮಾಡಿದ್ರೆ ಮುಂದಿನ ದಿನಗಳಲ್ಲೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಬಿಜೆಪಿಗೆ ಏನು ಪರಿಸ್ಥಿತಿ ಬಂದಿತ್ತು, ಅದೇ ಪರಿಸ್ಥಿತಿ ಕೂಡ ನಮ್ಮ ಬಂಜಾರ ಸಮಾಜ ತೋರಿಸುತ್ತದೆ ದಾರಿ ಅನ್ನೋಕ್ಕೆ ನಾನು ಒಂದು ಎಚ್ಚರಿಕೆ ಈ ಈ ಫ್ರೀಡಂ ಪಾರ್ಕ್ನಿಂದ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತೇನೆ. ಯಾಕಂದ್ರೆ ಸಮಾಜ ಮುಖ್ಯ, ಪಾರ್ಟಿ ಪಕ್ಷ ಎರಡನೇದು. ಇವತ್ತು ಎಲ್ಲ ಪಾರ್ಟಿ ಪಕ್ಷದವರು ಇಲ್ಲಿದ್ದೀವಿ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ನಾವು ಕೂಡ ಕಾಂಗ್ರೆಸ್ನವರೇ. ಆದ್ರೆ ತಾರಾತೂರಿಯಲ್ಲಿ ಏನಾದರೂ ಇದು ಸದಾಶಿವ ಆಯೋಗದ ಇದು ನಾಗಮೋಹನ್ ದಾಸದ ಒಂದು ವರದಿಯನ್ನು ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ, ರಕ್ತಪಾತವನ್ನು ಹರಿಸ್ತೇವೆ ಅನ್ನೋ ಒಂದು ಹೋರಾಟವನ್ನು ಮಾಡ್ತೇವೆ. ತಾಂಡದ ತಾಂಡದಲ್ಲಿ ಕಾಂಗ್ರೆಸ್ ಅನ್ನೇ ಬಿಟ್ಟುಕೊಡಲ್ಲ, ಆ ತರ ಒಂದು ಹೋರಾಟಗಳನ್ನ ನಾವು ತಾಂಡದಲ್ಲಿ ಮಾಡುತ್ತೇವೆ ಅಂತ ನಿರ್ಧಾರ ಮಾಡಿದ್ದೇವೆ. ಎಲ್ಲರಿಗೂ ಜೈ ಸೇವಾಲಾಲ್, ಜೈ ಭೀಮ್.
ಶ್ರೀನಿವಾಸ್ ಚವ್ಹಾಣ್, ಗುಲ್ಬರ್ಗಾ ಜಿಲ್ಲಾ ಉಪಾಧ್ಯಕ್ಷರು, ಗೋರ್ಸೇನಾ ಸಂಘಟನೆ, ಗುಲ್ಬರ್ಗಲಿಂದ ಬಂದಿದ್ದೀವಿ ನಾವು. ಬಂಜಾರ ಸಮಾಜದ ಸಮಾಜದವರು ಹಿಂದುಳಿದ ಜನಾಂಗ ಮತ್ತು ಒಳ ಮೀಸಲಾತಿ ಜಾರಿ ಮಾಡುವ ಸರ್ಕಾರದ ಉದ್ದೇಶ ಇರುತ್ತದೆ. ಆದ ಕಾರಣ ಯಾವುದೇ ಮುಂದಿನ ಕ್ರಮ ತಗೋಬಾರದು, ಒಳ ಮೀಸಲಾತಿ ಜಾರಿ ಮಾಡಬಾರದು ಅಂತ ಇದೊಂದು ಮುದ್ದೆ ಇದಿರ್ತದೆ.
ಸರ್, ನೀವು ಸರ್ಕಾರಕ್ಕೆ ಏನು ಬೇಡಿಕೆ ಇಟ್ಟಿದ್ದೀರಾ, ಏನು ಮನವಿ ಸಲ್ಲಿಸಿದ್ದೀರಾ?
ಇನ್ನು ಮನವಿಯನ್ನು ಸಲ್ಲಿಸಿಲ್ಲ. ನಮ್ಮ ರ ಬೀದರ್ನಿಂದ ಬೆಂಗಳೂರು ಬೆಂಗಳೂರಿಗೆ ರಥಯಾತ್ರೆ ಮೂಲಕ ಸಂಚರಿಸುತ್ತಾ ಬಂದಿರುತ್ತೇವೆ. ಎಲ್ಲ ತಾಂಡಗಳಿಗೆ, ಎಲ್ಲ ಹದಿನೈದು ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಅಲ್ಲಿನ ಬಂಜಾರ ಸಮಾಜ ಜನಜಾಗೃತಿ ಮಾಡಿ ಅಲ್ಲಿನ ಸಮಾಜದವರಿಗೆ ಬೇಸಿಗೆ ಕಾಲದಲ್ಲಿ ಬಾಂಬೆ ಪೂನಾ ಕೆಲಸಕ್ಕೆ ಹೋಗುವವರಿದ್ದವರಿಗೆ ಹೋಗಬೇಡಿ, ಮಕ್ಕಳ ಶಿಕ್ಷಣ ಕಡಿತ ಆಗುತ್ತದೆ ಅಂತ ಜನ ಜ ಬಂಜಾರ ಜನಜಾಗೃತಿ ಕಾರ್ಯಕ್ರಮ ಮೂಡಿಸುತ್ತಾ ಬೆಂಗಳೂರಿಗೆ ಇವತ್ತು ಮುಟ್ಟಿರುತ್ತೇವೆ.